ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರು, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರು. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರು, ಬಾಲ ಸನ್ಯಾಸಿಗಳು ಬಾಲಕೃಷ್ಣನ ಭಜಕರು, ಭಾವಜನಯನ ಪಾದ ನಂಬಿ ಭಕ್ತರನ್ನೆ.
ಶಾಂತಿ ಪರ್ವದ ಒಂದು ಮುಖ್ಯವಾದ ಘಟ್ಟದ ಉಪನ್ಯಾಸವನ್ನು ಮಾಡ್ತಾ ಇದ್ದೇವೆ. ಶಾಂತಿ ಪರ್ವದಲ್ಲಿ ಇಷ್ಟೆಲ್ಲ ಭೀಷ್ಮಾಚಾರ್ಯರು ಉಪದೇಶ ಮಾಡುವಾಗ ನಮ್ಮ ಧರ್ಮರಾಜ ಒಂದು ಚರ್ಚೆ ಮುಂದೆ ಇಟ್ಟ, ಒಂದು ಪ್ರಶ್ನೆ, ಒಂದು ವಿಚಾರ ಸಂಕೀರ್ಣ, ಒಂದು ವಿಚಾರದಲ್ಲಿ ತಮ್ಮ ತಮ್ಮ ಅಭಿಪ್ರಾಯ ಹೇಳಬೇಕು ಅಂತ ಮುಂದೆ ಇಟ್ಟ. ಧರ್ಮರಾಜ ಕೇಳ್ತಾ ಇದ್ದಾನೆ, ಧರ್ಮೇಚ ಆರ್ಥೇಚ ಕಾಮೇಚ ಲೋಕವೃತ್ತಿ, ಎಲ್ಲರೂ ಕೂಡ ಧರ್ಮ, ಅರ್ಥ, ಕಾಮ, ಮೋಕ್ಷ ಪುರುಷಾರ್ಥಗಳಲ್ಲಿ ಎಲ್ಲರೂ ಪ್ರವೃತ್ತರಾಗ್ತಾರೆ. ಕೆಲವರು ಧರ್ಮಕ್ಕೋಸ್ಕರ ಸಾಧನೆ ಮಾಡ್ತಾರೆ, ಹಣಕ್ಕೋಸ್ಕರ ಕೆಲವರು ಶ್ರಮ ಪಡ್ತಾರೆ, ಸುಖಭೋಗಕ್ಕೋಸ್ಕರ ಕಾಮ ಸುಖಭೋಗ ಅದಕ್ಕಾಗಿ ಶ್ರಮಿಸ್ತಾರೆ. ಎಲ್ಲವೂ ಪುರುಷಾರ್ಥ, ಮೋಕ್ಷ. ಈ ನಾಲ್ಕು ಪುರುಷಾರ್ಥಗಳಲ್ಲಿ ಯಾವುದು ಶ್ರೇಷ್ಠ? ಇದೊಂದು ಪ್ರಶ್ನೆ ಧರ್ಮರಾಜನು. ತೇಷಾಂ ಗರೀಯಾನ್ ಕಥಮಃ ಮಧ್ಯಮ, ಉತ್ತಮ ಯಾವುದು, ಮಧ್ಯಮ ಯಾವುದು, ಬಹಳ ಕೆಳಗಿನದ್ದು ಯಾವುದು ಎಂಬುದಾಗಿ ಪ್ರಶ್ನೆ ಮಾಡಿದಾಗ ಅದಕ್ಕೆ ಒಬ್ಬೊಬ್ಬರು ಪಾಂಡವರಲ್ಲಿ ಉತ್ತರ ಕೊಡ್ತಾರೆ. ಅಲ್ಲಿದ್ದವರಲ್ಲಿ ವಿದುರ ಧರ್ಮಜ್ಞ ಬಾಕು ಅವನು ಹೇಳ್ತಾನೆ, ತತ್ರ ಅರ್ಥಗತಿ ತತ್ವಜ್ಞ ಪ್ರಥಮಂ ಪ್ರತಿಮಾನವಾನ್ ಜಗಾದ ವಿದುರೋ ವಾಕ್ಯಂ ಧರ್ಮಶಾಸ್ತ್ರ ಅನುಸ್ಮರನ್. ವಿದುರ ಅರ್ಥಶಾಸ್ತ್ರದಲ್ಲಿಯೂ ವಿಶಾರದ, ಧರ್ಮಶಾಸ್ತ್ರದಲ್ಲಿಯೂ ಕೂಡ ಮಹಾಜ್ಞಾನಿ ಅಂತ ವಿದುರ ಹೇಳ್ತಾ ಇದ್ದಾನೆ. ವಿದುರನ ಮಾತು ಅಂದರೆ ಬಹಳ ಪ್ರಮಾಣಭೂತವಾದದ್ದು. ಅವನು ಏ ಇದರಲ್ಲಿ ಚರ್ಚೆಗೆ ಅವಕಾಶವೇ ಇಲ್ಲ, ಧರ್ಮವೇ ಮುಖ್ಯ. ಧರ್ಮೇಣೈವ ಋಷಯ ತೀರ್ಣ, ಋಷಿಗಳೆಲ್ಲ ಧರ್ಮಾಚರಣೆ ಮಾಡಿ ಸಂಸಾರವನ್ನು ದಾಟಿದ್ದಾರೆ. ಧರ್ಮೇ ಲೋಕ ಪ್ರತಿಷ್ಠಿತ, ಜಗತ್ತಿರುವುದು ಧರ್ಮದಲ್ಲಿ. ಧರ್ಮ ತಪ್ಪಿದರೆ ಜಗತ್ತಲ್ಲಿ ಅಸ್ತವ್ಯಸ್ತೆ, ಅರಾಜಕ. ಇನ್ನೂ ಕೂಡ ಸ್ವಲ್ಪವಾದರೂ ಧರ್ಮ ಇದೆ ಕಲಿ ಈಗ ಈಗಲೂ ಕೂಡ ಒಂದು ಥರದಿಂದ ಅನ್ಯಾಯ ಮಾಡಬಾರದು, ಎಲ್ಲ ಗೊತ್ತಿದೆ ಜನರಿಗೆ. ಅನ್ಯಾಯ ಮಾಡಬಾರದು, ಹಿಂಸೆ ಮಾಡಬಾರದು, ಸುಳ್ಳು ಹೇಳಬಾರದು, ಕಳ್ಳತನ ಮಾಡಬಾರದು ಅಂತ ಅದು ತಪ್ಪು ಅಂತ ಎಲ್ಲರಿಗೂ ಗೊತ್ತು. ತಪ್ಪು ಅಂತ ಗೊತ್ತಿದ್ದರಿಂದ ಸ್ವಲ್ಪವಾದರೂ ಉಳಿದಿದೆ. ಎಲ್ಲರೂ ಧರ್ಮಾಚರಣೆ ಮಾಡ್ತಾರೆ, ಆದರೆ ಮಾಡುವವರಿಗೆ ಕೂಡ ಇದು ತಪ್ಪು, ಇದು ಮಾಡಬಾರದು ಅಂತ ಆ ಸಂಸ್ಕಾರ ಹಿಂದಿನಿಂದ ಋಷಿಗಳಿಂದ ಬಂದ ಸಂಸ್ಕಾರದಿಂದ ಇಂಥ ಈಗಿನ ಕೆಟ್ಟ ಯುಗದಲ್ಲಿಯೂ ಕೂಡ ಧರ್ಮ ಭಾವನೆ ಅದರ ಸಂಸ್ಕಾರ ಉಂಟು. ಇದ್ದದರಿಂದ ಸ್ವಲ್ಪವಾದರೂ ಈ ಕಾನೂನು ಕಾಯಿದೆ, ಕೊಲೆ ಮಾಡಿದವರಿಗೆ ಶಿಕ್ಷೆ, ಅನ್ಯಾಯ ಮಾಡಿದವರಿಗೆ ಶಿಕ್ಷೆ, ಇದೆಲ್ಲ ಸ್ವಲ್ಪವಾದರೂ ನಡೀತಾ ಇದೆ. ಧರ್ಮ ಸ್ವಲ್ಪವಾದರೂ ಇದ್ದ ಪ್ರಯುಕ್ತ. ಈಗಂತೂ ಬಹಳ ಅದಕ್ಕೂ ಅನ್ಯಾಯ ಅನರ್ಥ ಆಗ್ತಾ ಇದೆ. ಇಷ್ಟವರೆಗೆ ಪರಸ್ತ್ರೀ ಸಂಘ ಮಾಡಬಾರದು, ಸ್ತ್ರೀಯರು ಪರಪುರುಷ ಸಂಘ ಮಾಡಬಾರದು, ಇಷ್ಟೆಲ್ಲ ಇತ್ತು. ಈಗ ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನೂ ತೆಗೆದುಹಾಕಿದ್ದಾರೆ. ಪರಪುರುಷ ಸಂಘ ಸ್ತ್ರೀಯರು ಮಾಡಬಹುದು, ಅದು ಅಪರಾಧಕ್ಕೆ ಅರ್ಹ ಅಲ್ಲ. ಸ್ತ್ರೀಯರು ಪರಪುರುಷ ಸಂಘ, ಪುರುಷರು ಪರಸ್ತ್ರೀ ಸಂಘ, ಟುಗೆದರ್ ಲಿವಿಂಗ್, ಲಿವಿಂಗ್ ಟುಗೆದರ್, ಮದುವೆ ಇಲ್ಲದೆ ಒಟ್ಟಿಗೆ ವಾಸ ಮಾಡಬಹುದು, ಎಲ್ಲ ಯಾವುದೂ ತಪ್ಪಲ್ಲ. ಮೊನ್ನೆ ಸುಪ್ರೀಂ ಕೋರ್ಟ್ ನಿರ್ಣಯ. ಅದು ತಪ್ಪು ಅಂತ ಎಲ್ಲರಿಗೂ ಭಾವನೆ ಇದೆ. ಅದೇ ತಪ್ಪು ಅಂತ ಭಾವನೆ ಇದ್ದದ್ದರಿಂದ ಈಗಲೂ ಕೂಡ ಲೋಕವು ನಡೀತಾ ಇದೆ. ಜಗತ್ತು ನಡೆಯಬೇಕಾಗಿದ್ದರೆ ಧಾರ್ಮಿಕ ಭಾವನೆ ಪೂರ್ತಿಯಾಗಿ ಹೋದರೆ ಜಗತ್ತೇ ನಡೀಲಿಕ್ಕಿಲ್ಲ. ಆಚಾರ್ಯ ಹೇಳ್ತಾರೆ, ಲೋಕದಲ್ಲಿ ಅರಾಜಕತೆ ಅವ್ಯವಸ್ಥೆ ಆದೀತು. ಧರ್ಮ ಇದ್ದದ್ದರಿಂದ, ಧರ್ಮದ ಸಂಸ್ಕಾರ ಸ್ವಲ್ಪವಾದರೂ ಇದ್ದದ್ದರಿಂದ ಇವತ್ತು ಕೂಡ ಲೋಕ ನಡೀತಾ ಇದೆ. ಇಷ್ಟಾದರೂ ಲೋಕ ವ್ಯವಸ್ಥೆ ಅವ್ಯವಸ್ಥೆಯಲ್ಲಿಯೂ ಕೂಡ ತಕ್ಕ ಮಟ್ಟಿನ ವ್ಯವಸ್ಥೆ ಇದ್ದರೆ ಕಾನೂನು ಕಾಯಿದೆ ಅದಕ್ಕೆ ಶಿಕ್ಷೆ ಇದೆಲ್ಲ ನಡೀತದೆ. ಅದು ಯಾಕೆ ಧರ್ಮ ಭಾವನೆ ಕಮ್ಮಿ ಆಗಿದೆ, ಸಂಸ್ಕಾರ ಉಂಟು, ಅದರಿಂದ ಉಂಟು. ಅದರಿಂದ ಧರ್ಮೇ ಲೋಕ ಪ್ರತಿಷ್ಠಿತ. ಲೋಕ ಇರುವುದೇ ಜನಜೀವನ ಸುವ್ಯವಸ್ಥಿತವಾಗಿ ನಡೆಯಬೇಕಾಗಿದ್ದರೆ ಧರ್ಮ ಬೇಕು. ಧರ್ಮೇಣ ದೇವ ಒಬ್ಬರದು, ಧರ್ಮ ಭಾವನೆಯಿಂದಲೇ ದೇವತೆಗಳು ಅಭಿವೃದ್ಧಿ ಹೊಂದಿದ್ದಾರೆ. ಧರ್ಮ ಇದ್ದರೆ ಮಾತ್ರ ಅರ್ಥ. ಆದ್ದರಿಂದ ಧರ್ಮ ಬಹಳ ಮುಖ್ಯ ಎಂಬುದಾಗಿ ವಿದುರ. ಧರ್ಮೋ ರಾಜನ್ ಶ್ರೇಷ್ಠೋ ಗುಣ, ಅರ್ಥ ಮಧ್ಯಮ, ಕಾಮ ಕೆಳಗೆ ತೀರ್ಮಾನ ಮಾಡಿದ. ಧರ್ಮ ಉತ್ತಮ, ಹಣ ಸಂಪಾದನೆ ಎರಡನೇದ್ದು, ಕಾಮ ಮೂರನೇದ್ದು, ಅಧಮ ಅಂತ ತೀರ್ಮಾನ ಮಾಡಿದ. ನಮಗೆಲ್ಲರಿಗೂ ವಿದುರ ಹೇಳಿದ್ದೇ ಸರಿ ಅಂತ ಅನಿಸಬಹುದು. ಆದರೆ ಅರ್ಜುನ ಸಮಾಪ್ತವಚನೆ ತಸ್ಮಿನ್ ಅರ್ಥಶಾಸ್ತ್ರ ವಿಚಕ್ಷಣ ಪಾರ್ಥ. ಅರ್ಥಶಾಸ್ತ್ರದಲ್ಲಿ ಬಹಳ ಪಂಡಿತ ಅರ್ಜುನ. ಅವನೇ ಹೇಳ್ತಾನೆ, ಧರ್ಮ ಅಲ್ಲ ಅರ್ಥವೇ ಶ್ರೇಷ್ಠ. ಎಲ್ಲರಿಗೂ ಅರ್ಥ ಬೇಕು, ಅರ್ಥ ಇಲ್ಲದೆ ಜಗತ್ತಿನ ವ್ಯವಹಾರವೇ ನಡೆಯುವುದಿಲ್ಲ. ಆದ್ದರಿಂದ ಯಾರು ಅರ್ಥ ಇತ್ತೇವ ಅದಕ್ಕೋಸ್ಕರ ಕೃಷಿ, ವಾಣಿಜ್ಯ, ಕೆಲವರು ವ್ಯಾಪಾರ, ಕೆಲವರು ಗೋ ಗೋರಕ್ಷಣೆ, ಎಲ್ಲರೂ ಒಂದಲ್ಲ ಒಂದು ರೀತಿಯಿಂದ ತಮ್ಮ ಜೀವನಕ್ಕೋಸ್ಕರ ಅರ್ಥವನ್ನು ಅಪೇಕ್ಷಿಸ್ತಾರೆ. ಅರ್ಥ ಇಲ್ಲದೆ ಹೋದರೆ ಧರ್ಮ ಮಾಡಲಿಕ್ಕೆ ಆಗ್ತದ? ಜ್ಞಾನ ಪಡೆಯಲಿಕ್ಕೆ ಆಗ್ತದೋ? ಎಲ್ಲದಕ್ಕೂ ಹಣ ಬೇಕು.
ಆದ್ದರಿಂದ ಅರ್ಥವೇ ಶ್ರೇಷ್ಠ. ಅರ್ಥದ ಅವಯವೇ ಧರ್ಮ ಕಾಮ. ಅರ್ಥ ಇದ್ದರೆ ಮಾತ್ರ ಧರ್ಮಾಚರಣೆ. ಹೋಮ ಹವನ ಪೂಜೆ ಏನು ಮಾಡುವ ಆರಾಧನೆ ಸಂತರ್ಪಣೆ ಎಲ್ಲದಕ್ಕೂ ಹಣ ಬೇಕು, ಭೋಗಕ್ಕಂತೂ ಹಣ ಬೇಕೇ ಬೇಕು. ಆದ್ದರಿಂದ ಧರ್ಮ ಮತ್ತು ಕಾಮ ಹಣದ ಅಧೀನ. ಆದ್ದರಿಂದ ಹಣವೇ ಶ್ರೇಷ್ಠ. ಹಣ ಸಂಪಾದನೆ ಇಲ್ಲದೆ ಹೋದರೆ ಅವನಿಗೆ ಬದುಕಲಿಕ್ಕೆ ಸಾಧ್ಯವಿಲ್ಲ, ಧರ್ಮವನ್ನು ಆಚ ಆಚರಣೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ಆದರೆ ಅರ್ಥ ಅಂದರೆ ಬರೀ ಹಣ ಮಾತ್ರ ಅಲ್ಲ. ಆಚಾರ್ಯರು ಹೇಳ್ತಾರೆ ವಿವರಣೆ, ಅರ್ಥ ಅಂದರೆ ಎರಡು. ಋಷಿಗಳಿಗೂ ಬೇಕು ಅರ್ಥ, ಈ ಅರ್ಥ ಅಲ್ಲ. ಋಷಿಗಳಿಗೆ ಬೇಕಾದ ಅರ್ಥ ಯಾವುದು? ಜ್ಞಾನ, ಅದು ಅರ್ಥವೇ. ದ್ರವ್ಯ ಮತ್ತು ಜ್ಞಾನ ಎರಡು ಅರ್ಥ, ಎರಡರಲ್ಲಿ ಒಂದು ಬೇಕೇ ಬೇಕು. ಸಂಪತ್ತಿಲ್ಲದೆ ಹೋದರೆ ನಮ್ಮ ಜೀವನವು ನಡೆಯುವುದಿಲ್ಲ, ಧರ್ಮಾಚರಣೆ ಮಾಡುವುದಿಲ್ಲ. ಜ್ಞಾನ ಇಲ್ಲದೆ ಹೋದರೆ ಮೋಕ್ಷವನ್ನು ಪಡೆಯಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಧರ್ಮ ಮತ್ತು ಜ್ಞಾನ ಎರಡೂ ಅರ್ಥ. ಅದನ್ನು ಆಚಾರ್ಯರು ಅರ್ಥ ಅಂದರೆ ಬರೀ ಹಣ ಮಾತ್ರವಲ್ಲ, ಬರೀ ಹಣ ಅಂತ ಅರ್ಜುನ ಹೇಳಿಲ್ಲ. ಹಣವೂ ಬೇಕು, ಜ್ಞಾನವೂ ಬೇಕು, ಹೊರತು ಧರ್ಮ ಅಲ್ಲ, ಅರ್ಥವೇ ಶ್ರೇಷ್ಠ ಎಂಬುದಾಗಿ ಅರ್ಜುನ ಪ್ರತಿಪಾದನೆ ಮಾಡಿದ. ನಕುಲ ಸಹದೇವರು ಕೂಡ ಅದೇ ಅರ್ಥಶಾಸ್ತ್ರ ವಿಶಾರದರು, ಅವರು ಕೂಡ ಲೌಕಿಕ ವೃತ್ತಿಯವರು. ಧರ್ಮ ಅರ್ಜುನ ಹೇಳಿದ್ದೇ ಸರಿ, ಅರ್ಥವೇ ಶ್ರೇಷ್ಠ ಎಂಬುದಾಗಿ ಅದಕ್ಕೆ ನಕುಲ ಸಹದೇವರು ಕೂಡ ಸಮ್ಮತಿ ಕೊಟ್ಟರು. ಹೀಗೆ ತೀರ್ಮಾನ ಆಯಿತು, ವಿದುರ ಧರ್ಮ ಶ್ರೇಷ್ಠ ಅಂತ, ಅರ್ಜುನ ಮತ್ತು ನಕುಲ ಸಹದೇವರು ಅರ್ಥವೇ ಶ್ರೇಷ್ಠ ಅಂತ. ಅದಕ್ಕೆ ಪಾಂಡವರಲ್ಲಿ ಬಹುಮತ ಬಂತು. ಇದು ಧರ್ಮರಾಜ. ಧರ್ಮರಾಜ ಹೇಳ್ತಾನೆ, ಇದು ಯಾವುದು ಸರಿಯಲ್ಲ, ಇದರಲ್ಲಿ ಯಾಕೆ, ಯಾವುದಕ್ಕೋಸ್ಕರ? ಮೋಕ್ಷಕ್ಕೋಸ್ಕರ. ನಮ್ಮ ಗುರಿ ಯಾವುದು ಜೀವನದಲ್ಲಿ? ಮೋಕ್ಷವೇ ಗುರಿ. ಆದ್ದರಿಂದ ಭೂತಾನಿ ಜಾತಿಸ್ಫುರಣಾತ್ಮಕಾನಿ ಜರಾವಿಕಾರೈಶ್ಚ ಸಮನ್ವಿತಾನಿ ಭೂಯಶ್ಚ ತೈಸ್ತೈಹಿ ಪ್ರತಿಬೋಧಿತಾನಿ ಮೋಕ್ಷಂ ಪ್ರಶಂಸಂತಿ. ಎಲ್ಲರೂ ಮೋಕ್ಷ ಬೇಕು ಅಂತ, ನಮಗೆ ಮೋಕ್ಷವೇ ಗೊತ್ತಿಲ್ಲ. ಮೋಕ್ಷ ಅಂದರೆ ಕೆಲವರು ಮೋ ಅದರಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ, ಸುಖ ದುಃಖ ಯಾವುದೂ ಇಲ್ಲ ಅಂತ. ಕೆಲವರು ಮೋಕ್ಷ ಅಂದರೆ ನಾನಾ ಥರದ ಹೇಳ್ತಾರೆ, ಆದರೆ ಆ ಮೋಕ್ಷವೇ ಗೊತ್ತಿಲ್ಲ. ಎಲ್ಲರೂ ಮಾಡೋದು ಯಾಕೆ? ಯಾವುದಕ್ಕೋಸ್ಕರ? ಮೋಕ್ಷಕ್ಕೋಸ್ಕರ. ಧರ್ಮಾಚರಣೆ ಯಾಕೆ? ಮೋಕ್ಷಕ್ಕೋಸ್ಕರ. ಹಣ ಸಂಪಾದಿಸುವುದು ಕೂಡ ಅದರಿಂದ ಧರ್ಮಾಚರಣೆ ಮಾಡಿ ಮೋಕ್ಷಕ್ಕೋಸ್ಕರ. ಜೀವನದ ಮುಖ್ಯ ಫಲ ಮೋಕ್ಷ, ಆ ಮೋಕ್ಷವೇ ಗೊತ್ತಿಲ್ಲ. ಅದರಿಂದ ಮೋಕ್ಷವೇ ಶ್ರೇಷ್ಠ ಅಂತ ಜಡ್ಜ್ಮೆಂಟ್ ಕೊಟ್ಟ ಧರ್ಮರಾಜ. ಈ ಧರ್ಮರಾಜನು ಮೋಕ್ಷ ಶ್ರೇಷ್ಠ ಅಂತ. ನಕುಲ ಸಹದೇವರು ಅರ್ಜುನ ಅರ್ಥವೇ ಶ್ರೇಷ್ಠ, ಜ್ಞಾನ ಮತ್ತು ಹಣ. ವಿದುರ ಧರ್ಮವೇ ಶ್ರೇಷ್ಠ ಅಂತ ಇಷ್ಟ ಅಭಿಪ್ರಾಯ. ಭೀಮಸೇನನ ಅಭಿಪ್ರಾಯ ಏನು ಅಂತ ಬಂತು. ಭೀಮಸೇನ ಹೇಳ್ತಾರೆ, ನೀವೆಲ್ಲ ಹೇಳಿದ್ದು ಸರಿಯಲ್ಲ, ಎಲ್ಲದಕ್ಕಿಂತ ಶ್ರೇಷ್ಠ ಕಾಮ.
ಎಲ್ಲರೂ ಹಣೆ ಹಣೆ ಬಡಿದುಕೊಂಡರು. ಕಾಮಶ್ರೇಷ್ಠ. ಏನು ಅರ್ಜುನ ಭೀಮಸೇನ ಮೊದಲೇ ಅವನಿಗೆ ಊಟ ತಿಂಡಿ ಅದೇ ಬಹಳ ಇಷ್ಟ. ಅವನೀಗ ಧರ್ಮ ಅರ್ಥ ಕಾಮ ಎಲ್ಲದಕ್ಕಿಂತ ಧರ್ಮ ಅರ್ಥ ಮೋಕ್ಷ ಎಲ್ಲದಕ್ಕಿಂತ ಕಾಮವೇ ಶ್ರೇಷ್ಠ. ಇದು ಏನಿದು ಅಂತ ಎಲ್ಲರಿಗೂ ಸ್ವಲ್ಪ ತಮಾಷೆ ಅನಿಸಿತು. ಬೆಕ್ಕಿನ ಬಿಡ ಬಿಡಾರ ಬೇರೆ ಅಂತ ಇವರೆಲ್ಲ ಹೇಳಿದ್ದು ಬೇರೆ, ಎಲ್ಲರೂ ಧರ್ಮ ಅರ್ಥ ಮೋಕ್ಷದ ಬಗ್ಗೆ ಹೇಳಿದರೆ ಇವರು ಕಾಮವೂ ಶ್ರೇಷ್ಠ ಅಂತ ಭೀಮಸೇನ ಹೇಳಿದ. ಇದನ್ನು ಯಾಕೆ ಅಂತ ಎಲ್ಲರಿಗೂ ಅರ್ಥ ಆಗಿಲ್ಲ. ಅವನು ಬಿಡಿಸ್ತಾರೆ, ನಿಮಗೆ ಕಾಮ ಅಂದರೆ ಇಚ್ಛೆ, ಕಾಮ ಅಂದರೆ ಬರೀ ಸುಖ, ಕೆಟ್ಟ ಕೆಟ್ಟ ಕೆಲಸವೇ ಅಲ್ಲ, ಬರೀ ಭೋಗ ಅಲ್ಲ. ಕಾಮ ಅಂದರೆ ಇಚ್ಛೆ, will power, ಜ್ಞಾನಶಕ್ತಿ, ಇಚ್ಛಾಶಕ್ತಿ. ಇಚ್ಛಾಶಕ್ತಿ ಇದ್ದರೆ ಮಾತ್ರ ಧರ್ಮವನ್ನು ಮಾಡಬಹುದು, ಇಚ್ಛಾಶಕ್ತಿ ಇದ್ದರೆ ಮಾತ್ರ ಮೋಕ್ಷ ಪಡೆಯಬಹುದು. ಹಣ ಸಂಪಾದಿಸಲಿಕ್ಕೂ ಇಚ್ಛಾ ಬೇಕು, ಸುಖ ಭೋಗ ಪದಾರ್ಥ ಪಡೆಯಲಿಕ್ಕೂ, ಒಂದು ಮನೆ ಕಟ್ಟಲಿಕ್ಕೆ, ಪ್ರತಿಯೊಂದಕ್ಕೂ ಇಚ್ಛಾಶಕ್ತಿ ಬೇಕು. ಅರ್ಥ, ಕಾಮ, ಧರ್ಮ ಮೂರು ಕೂಡ ಇಚ್ಛಾಶಕ್ತಿ ಇದ್ದರೆ, ಕಾಮ ಇದ್ದರೆ ಮಾತ್ರ ಸಾಧ್ಯ. ಕಾಮನ ಇಲ್ಲ, ಧರ್ಮವೂ ಇಲ್ಲ, ಅರ್ಥವೂ ಇಲ್ಲ, ಮೋಕ್ಷ ಮೋಕ್ಷವೂ ಇಲ್ಲ. ಕಾಮ ಕಾಮ ಇದ್ದರೆ ಧರ್ಮ, ಅರ್ಥ, ಮೋಕ್ಷ ಎಲ್ಲ ಪಡೆಯಬಹುದು. ಅದರಿಂದ ಎಲ್ಲ ಪುರುಷಾರ್ಥಗಳಿಂದ ಶ್ರೇಷ್ಠ ಯಾವುದು? ಕಾಮ. ಹೌದು ಅಲ್ವಾ? ಎಲ್ಲರಿಗೂ ಭೀಮಸೇನ ಅಷ್ಟು ಅದನ್ನು ಹೇಳಿದ, ಕಾಮವೇ ಶ್ರೇಷ್ಠ. ಆ ಕಾಮ ಧರ್ಮ ಉತ್ತಮ, ಧರ್ಮ ಅರ್ಥ. ಈಗ ಏಕಾದಶಿ ಉಪವಾಸ ಮಾಡ್ತೇವೆ ಕಾಮನ, ಆದ್ದರಿಂದ ಧರ್ಮವೂ ಬರ್ತದೆ, ಅರ್ಥ ಉಂಟು, ಒಂದು ದಿವಸದ ಹಣ ಉಳಿತಾಯ ಆಗ್ತದೆ, ಅರ್ಥವೂ ಉಂಟು, ಧರ್ಮವೂ ಉಂಟು, ಮೋಕ್ಷವೂ ಉಂಟು. ಉತ್ತಮವಾದದ್ದು ಅದರಲ್ಲಿ ಧರ್ಮಾರ್ಥಯುಕ್ತವಾದ ಕಾಮ ಉತ್ತಮ. ಅದರಲ್ಲಿ ಒಂದು ಒಬ್ಬ ಹತ್ರ ಇದ್ದರೆ ಅದು ಮಧ್ಯಮ, ಏನೂ ಇಲ್ಲ ಅಂತಂದರೆ ಅದು ಅಧಮ. ಉಚ್ಚ ಕಾಮನೆ ಬೇಕು, ಉಚ್ಚ ಹುಚ್ಚು ಕಾಮನೆ ಬೇಡ. ಸಿಕ್ಕಾಪಟ್ಟೆ ನಾವು ಅಪೇಕ್ಷೆ ಮಾಡ್ತೇವೆ ಬೇಡವಾದ್ದನ್ನೆಲ್ಲ, ಅದು ಹುಚ್ಚು ಕಾಮನೆ, ಅದು ಬೇಡ. ತುಚ್ಛ ಕಾಮನೆ ಬೇಡ, ಉಚ್ಚ ಕಾಮನೆ ಬೇಕು. ಯಾವುದು ತುಚ್ಛ ಕಾಮನೆ? ಮದ್ಯಪಾನ ಮಾಡುವುದು, ವ್ಯಭಿಚಾರ ಮಾಡುವುದು, ಇದೆಲ್ಲ ಕಾಮ, ಇದು ನೀಚವಾದದ್ದು. ಹುಚ್ಚು ಕಾಮನೆ, ತುಚ್ಛ ಕಾಮನೆ ಅದು ಮೂಡದು. ಉಚ್ಚ ಕಾಮನೆ, ಮೋಕ್ಷ ಬೇಕು, ಪರಮಾತ್ಮನ ಅನುಗ್ರಹ ಬೇಕು, ಇದು ಉಚ್ಚ ಉಚ್ಚವಾದದ್ದು. ಇನ್ನು ಬೇರೆ ಅನಿಷಿದ್ಧ ಕಾಮನೆ, ಆಚಾರ್ಯ ಹೇಳ್ತಾರೆ, ನಿಷಿದ್ಧ ಕಾಮನೆ ಬೇಡ, ನಿಷಿದ್ಧವಲ್ಲದ ಕಾಮನೆ. ಗೃಹಸ್ಥರಾದವರು ಮದುವೆ ಮಾಡಿಕೊಡ್ತಾರೆ, ಮಕ್ಕಳು ಪಡೀತಾರೆ, ನಿಷಿದ್ಧ ಅಲ್ಲ. ಈ ಕಾಮನೆ ತಪ್ಪಲ್ಲ, ಪಾಪ ಇಲ್ಲ ಇದರಿಂದ. ನಿಷ್ಕಾಮ ಅಂದರೆ ನಿಷಿದ್ಧ ಕಾಮನೆ ಇರಬಾರ್ದು, ಒಳ್ಳೆಯ ಕಾಮನೆ ಇರಬಹುದು, ಬೇಡ ಬೇಕಾದದ್ದು. ಅದರಿಂದ ಕಾಮವೇ ಧರ್ಮ ಅರ್ಥ ಕೂಡಿದರೆ ಉತ್ತಮ.
ಬರೀ ಧರ್ಮ ಬರೀ ಅರ್ಥ ಮಾತ್ರ ಇದ್ದರೆ, ಲೌಕಿಕ ಸುಖಕ್ಕೋಸ್ಕರ ಅಪೇಕ್ಷೆ ಪಟ್ಟರೆ ಅದು ಕಾಮನೆ, ಅದು ಮಧ್ಯಮ. ಅಧಮ ಕೆಟ್ಟ ಕಾಮನೆ, ಯಾವುದರಿಂದ ಪಾಪ ಬರ್ತದೆ ಅದು ಅಧಮ ಅಂತ. ಅಧಮ ಕಾಮನೆ ಬೇಡ, ಮಧ್ಯಮ ಕಾಮನೆ ಮಾಡಿದರೆ ಮಾಡಿ. ಯಾಕೆಂದರೆ ನಿಷಿದ್ಧ ಕಾಮನೆ ಮಾಡಿದರೆ ಮಾಡ ನಿಷಿದ್ಧವಾಗದ ಕಾಮನೆ ಮಾಡಿದರೆ ದೋಷ ಇಲ್ಲ. ಉತ್ತಮ ಕಾಮನೆ ಉತ್ತಮ. ಆದ್ದರಿಂದ ಎಲ್ಲದಕ್ಕಿಂತ ಕಾಮವೇ ಶ್ರೇಷ್ಠ ಎಂಬುದಾಗಿ ಹೇಳಿದ. ಹಾಗೆ ಎಲ್ಲರಿಗೂ ಭೀಮಸೇನ ಹೇಳಿದ್ದು ಸರಿ ಅಂತ ಅನಿಸಿತು ಎಂಬುದಾಗಿ ಧರ್ಮಾರ್ಥ ಕಾಮ ಮೋಕ್ಷಗಳಲ್ಲಿ ಮೋಕ್ಷ ಉತ್ತಮ ಅಂತ ಧರ್ಮರಾಜ ಹೇಳಿದರೆ ಮೋಕ್ಷವನ್ನು ಪಡೆಯಲಿಕ್ಕೂ ಕಾಮ ಬೇಕು. ಕಾಮನ ಇಲ್ಲದೆ ಹೋದರೆ ಮೋಕ್ಷ ಸಿಗ್ತದ? ಅದು ಅದರಿಂದ ಧರ್ಮರಾಜ ಹೇಳಿದ್ದು ಸರಿಯಲ್ಲ. ಮೋಕ್ಷಕ್ಕಿಂತಲೂ ಕಾಮನೆಯೇ ಶ್ರೇಷ್ಠ, ಉಚ್ಚ ಕಾಮನೆಯನ್ನು ಮಾಡಬೇಕು. ಧರ್ಮಾರ್ಥಗಳು ಎರಡನೆಯದು ಅಂತೇಳಿ ನಾಲ್ಕು ಪುರುಷಾರ್ಥಗಳಲ್ಲಿ ಕಾಮನೆಯನ್ನೇ ಶ್ರೇಷ್ಠ ಎಂಬಂಥ ಸಿದ್ಧಾಂತವನ್ನು ಭೀಮಸೇನ ಮಂಡಿಸಿದ. ಎಲ್ಲರಿಗೂ ಒಪ್ಪಿಗೆ ಆಯಿತು. ಆದರೆ ಖಂಡನೆ ಮಾಡಲಿಕ್ಕೆ ಹೋಗಿಲ್ಲ. ಧರ್ಮರಾಜ ರಾಜ, ಅವನಿಗೆ ಬೇಸರ ಆಗಬಾರದು ಅಂತೇಳಿ ಅವನ ಅವನು ಹೇಳಿದ್ದನ್ನು ಎಲ್ಲರೂ ಕೂಡ ವಿರೋಧ ಮಾಡಲಿಲ್ಲ. ಅದೇ ಭೀಮಸೇನ ಹೇಳಿದ್ದು ಎಲ್ಲರಿಗೂ ಕನ್ವಿನ್ಸ್ ಆಯಿತು. ಇದನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ಇದನ್ನು ವಿಶೇಷವಾಗಿ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಧರ್ಮರಾಜನ ಪ್ರಶ್ನೆ, ಅದಕ್ಕೆ ಒಬ್ಬೊಬ್ಬರು ಕೊಟ್ಟ ಉತ್ತರ, ಭೀಮಸೇನ ಕೊಟ್ಟ ಉತ್ತರ, ಇದನ್ನೆಲ್ಲ ವಿವರವಾಗಿ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದ್ದಾರೆ ಎಂಬುದಾಗಿ ಶಾಂತಿ ಪರ್ವದ ಒಂದು ಮುಖ್ಯವಾದ ಘಟ್ಟದಲ್ಲಿ ನಾಲ್ಕು ಪುರುಷಾರ್ಥಗಳಲ್ಲಿ ಕಾಮಶ್ರೇಷ್ಠ ಎಂಬಂಥ ಭೀಮಸೇನನ ನಿರ್ಣಯ ನಮಗೆಲ್ಲರಿಗೂ ಕೂಡ ನಾವು ಜೀವನದಲ್ಲಿ ಅಂತ ಒಳ್ಳೆಯ ಕಾಮನೆ ಇಟ್ಟುಕೊಂಡಿದ್ದರೆ ನಾವು ಮುಂದುವರಿತೀವಿ. ಆ ಕಾಮನೇ ಇಲ್ಲ, ಏನು ನಮ್ಮಿಂದ ಪ್ರವೃತ್ತಿಯಾಗುವುದಿಲ್ಲ. ಅದರಿಂದ ನಿಷ್ಕಾಮ ಕರ್ಮ ಅಂದರೆ ಕಾಮನೆ ಬಿಡಬೇಕು ಅಂತ ಅರ್ಥ ಅಲ್ಲ. ಪರಮಾತ್ಮನ ಅನುಗ್ರಹ, ಭಗವಂತನ ಅನುಗ್ರಹ, ಇಂಥ ಕಾಮನೆ ಬಿಟ್ಟು ಬೇರೆ ಥರದ ಕಾಮನೆ ಬೇಡ, ಅಂಥ ಕಾಮನೆ ಮಾಡಬಹುದು. ಆದ್ದರಿಂದ ಕಾಮನೆಯನ್ನು ಪೂರ್ತಿಯಾಗಿ ಬಿಡಬೇಕು ಅಂತ ಆಚಾರ್ಯರು ಹೇಳಿಲ್ಲ. ಅದರಿಂದ ಭೀಮಸೇ ಕೆಲವರು ಆಕ್ಷೇಪಿಸಿದರು. ಈ ನಮ್ಮ ನನ್ನಲ್ಲಿ ಬಹಳ ಹಿಂದೆ ಕೆಲವು ಕ್ರೈಸ್ತ ಮುಖಂಡರೆಲ್ಲ ಬಂದು ನಿಮ್ಮ ಸಿದ್ಧಾಂತದಲ್ಲಿ ಕೃಷ್ಣ ಹೇಳಿದ್ದು ಕಾಮನೆ ಬಿಟ್ಟು ಕರ್ತವ್ಯ ಮಾಡಬೇಕು, ಇದು ಪ್ರಾಕ್ಟಿಕಲೇ ಅಲ್ಲ. ಕಾಮನೆ ಇದ್ದರೆ ಕಾರ್ಯ, ಕಾಮನೆ ಬಿಟ್ಟರೆ ಕರ್ತವ್ಯ ಆಗುವುದೇ ಇಲ್ಲ, ಇಚ್ಛೆಯೇ ಇಲ್ಲ, ಯಾವ ಕೆಲಸವೂ ಆಗುವುದಿಲ್ಲ. ಆದ್ದರಿಂದ ಕಾಮನೆ ಬಿಟ್ಟು ಬಿಡಬೇಕು ಅಂತ ಕೃಷ್ಣ ಹೇಳಿದ್ದು ಪ್ರಾಕ್ಟಿಕಲೇ ಅಲ್ಲ ಅಂತ ಆಕ್ಷೇಪಿಸಿದರು, ಗೀತೆಯ ಮೇಲೆ ಆಕ್ಷೇಪಿಸಿದರು. ಅದಕ್ಕೆ ನಾನು ಹೇಳಿದೆ, ಕಾಮನೆ ಅಂದರೆ ಪೂರ್ತಿ ಕಾಮನೆ ಬಿಡಬೇಕು ಅಂತ ಹೇಳಿಲ್ಲ.
ಕೆಟ್ಟ ಕಾಮನೆ ಬಿಡಬೇಕು, ಪರಮಾತ್ಮನ ಅನುಗ್ರಹವಾಗಲಿ, ಮೋಕ್ಷ ದೊರೆಯಲಿ, ವೈರಾಗ್ಯ ಬರಲಿ, ಜ್ಞಾನ ಬರಲಿ, ಇಂಥ ಕಾಮನೆ ಬೇಕು, ಕೆಟ್ಟ ಕಾಮನೆ ಬೇಡ. ಇದೇ ಸ್ಪಷ್ಟವಾಗಿ ಇದನ್ನು ವಿವರಿಸಿದ್ದಾರೆ ಮಧ್ವಾಚಾರ್ಯರು. ಅದರ ಗೀತೆಯ ಅರ್ಥ ಸರಿಯಾಗಿ ತಿಳಿಯದೆ ನೀವು ಆಕ್ಷೇಪಿಸಿದ್ದೀರಿ. ಕೆಲವರು ಗೀತೆಯನ್ನು ಸುಡಬೇಕು ಅಂತ ಹೇಳ್ತಾರೆ, ಅಂಥವರು ಹೇಳ್ತಾರೆ ಇವತ್ತು ಗೀತೆಯನ್ನು ಸುಡುವುದಲ್ಲ, ಗೀತೆ ಸುಡಬೇಕು ಅಂತ ಹೇಳುವವರ ಅಜ್ಞಾನವನ್ನು ಮೊದಲು ಸುಡಬೇಕು. ಮೊದಲು ಗೀತೆಯ ಅರ್ಥ ಏನು ತಿಳ್ಕೊಳ್ಳಿ. ಗೀತೆಯ ಅರ್ಥವನ್ನು ಸರಿಯಾಗಿ ತಿಳಿಕೊಳ್ಳದೆ ಗೀತೆಯನ್ನು ಆಕ್ಷೇಪಿಸುವವರು ಅವರಿಗೆ ಮೊದಲು ಗೀತೆಯನ್ನು ಸರಿಯಾಗಿ ಓದಿ ಆ ಅಜ್ಞಾನವನ್ನು ಸುಡಿ ಸುಟ್ಟು ಬಿಡಿ. ಆಗ ಗೀತೆಯನ್ನು ಸುಡಬೇಕೆಂಬ ಬುದ್ಧಿ ಬರುವುದಿಲ್ಲ ಅಂತ ನಾನು ಉತ್ತರ ಕೊಟ್ಟಿದ್ದೇನೆ. ಆ ರೀತಿಯಾಗಿ ಭಗ ಮಹಾಭಾರತದ ಶಾಂತಿ ಪರ್ವದಲ್ಲಿ ಶ್ರೀಮದಾಚಾರ್ಯರು ಅದನ್ನು ವಿವರಣೆ ಮಾಡಿ ಯಾವ ಕಾಮನೆ ಬೇಕು, ಯಾವುದು ಬೇಡ, ಅದು ಎಲ್ಲ ಪುರುಷಾರ್ಥಕ್ಕಿಂತ ಶ್ರೇಷ್ಠ. ಅದಿಲ್ಲದೆ ಹೋದರೆ ಜೀವನದಲ್ಲಿ ಉನ್ನತಿಯನ್ನೇ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ ಎಂಬಂಥ ಸಂದೇಶವನ್ನು ನೀಡಿದ್ದಾರೆ ಎಂಬಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.